Hello my dear friends, welcome back to my channel. ಇನ್ನು ಇವತ್ತು ಸೋಮವಾರ ಬೆಳಗ್ಗೆ ಟಿಫನ್ಗೆ ನಾನಿಲ್ಲಿ ನೀರು ದೋಸೆ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ನಾನ್ ವೆಜ್ ಎಲ್ಲ ತಿಂದಿರ್ತೀವಲ್ಲ, ಲೈಟಾಗಿರುತ್ತೆ ಈ ಟಿಫನ್ ಅಂತೇಳಿ ಬೆಳಗ್ಗೆ ಒಂದು ಐದು ಮುಕ್ಕಾಲಿಗೆ ಎದ್ಬಿಟ್ಟು ಅಕ್ಕಿನ ನೆನೆಸಿದ್ದೆ. ಒಂದು ಏಳು ಗಂಟೆ ಏಳು ಹತ್ತು ಹಂಗೆ ಇವಾಗ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡು ನೀರು ದೋಸೆಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿಯಾಗಿ ಇವಾಗ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಕಡಲೆಕಾಯಿ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಕಡಲೆಕಾಯಿ ಬೀಜನ ಹುರಿದು ಅದ್ರ ಸಿಪ್ಪೆ ತೆಗೆದ್ಬಿಟ್ಟು ಉಪ್ಪು ಮತ್ತು ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಹಸಿ ಕಾಯಿ ತುರಿ ಒಂದು ಅರ್ಧ ಬಟ್ಲಷ್ಟು, ಹಾಗೆ ಕರಿಬೇವು ಒಂದು ಹತ್ತು ಎಸ್ಲಷ್ಟು ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಹುರ್ಕೊಂಡು ಉಪ್ಪು, ಹುಣಸೆಹಣ್ಣು, ಕಾಯಿ, ಕರಿಬೇವು, ಕಡಲೆಕಾಯಿ ಬೀಜ ಫಸ್ಟು ಹಾಕ್ಬಿಟ್ಟು ಇವಾಗ ನೀರು ಹಾಕಿ ರುಬ್ ರುಬ್ಕೊಂಡಿದ್ದೀನಿ. ಈ ರೀತಿ ಜಾಸ್ತಿ ನುಣ್ಣಗಿಲ್ಲ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. One by one one by one ಹಾಕ್ಕೊಂಡು ನಾನು ರುಬ್ಕೊತೀನಿ. ಫಸ್ಟೇ ಹಾಕಿದ್ರೆ ಎಲ್ಲ ಫುಲ್ ನುಣ್ಣಗಾಗ್ಬಿಡುತ್ತೆ ಅಂತೇಳಿ ಫಸ್ಟ್ ಅವೆಲ್ಲ ನುಣ್ಣಗೆ ರುಬ್ಕೊಂಡು ಇವಾಗ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕಿ ಒಂದು ಪಲ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಲಾಸ್ಟಿಗೆ ಇವಾಗ ನಾನಿಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿ ಸೊ ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ನಾವು ಏನು ಒರಳ್ಕಲ್ಲಲ್ಲಿ ಯಾವ ರೀತಿ ರುಬ್ಕೊತೀವೋ ಆ ರೀತಿಯಾಗಿ ತುಂಬ ನುಣ್ಣಗೂ ಅಲ್ಲ, ತುಂಬ ಏನು ತರಿ ತರಿಯಾಗೂ ಅಲ್ಲ, ಮೀಡಿಯಮಾಗಿ ರುಬ್ಕೊಂಡ್ರೆ ಒರಳ್ಕಲ್ಲಲ್ಲೇ ರುಬ್ಬಿದೀವಿ ಅನ್ನೋ ಥರ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಈ ರೀತಿಯಾಗಿ ಮಾಡ್ತೀನಿ. ಇನ್ನು ಇಲ್ಲಿ ನೀರು ದೋಸೆ ಕೂಡ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ನೀರು ದೋಸೆ ಬರ್ತಾಯಿತ್ತು, ಹಾಗೆ ಸಾಫ್ಟಾಗೂ ಕೂಡ ಇತ್ತು. ನೀವು ನೋಡಿದ್ರೆ ಸ್ವಲ್ಪ ಹಾರ್ಡೇನೋ ಅಂತ ಅನಿಸುತ್ತೆ ದೋಸೆ ನೋಡೋದು ನೋಡೋಕ್ಕೆ, ಬಟ್ ದೋಸೆ ತುಂಬ ಸಾಫ್ಟಾಗಿತ್ತು. ಸೊ ಇವಾಗ ಮಾಡಿಬಿಟ್ಟು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಇಡೀ ಹೆಂಚು ಎಷ್ಟಿದೆ ಆ ಹೆಂಚು ಫುಲ್ಲು ನಾನು ದೋಸೆ ಹಾಕ್ತಾಯಿದ್ದೀನಿ. ದೊಡ್ಡ ದೊಡ್ಡ ದೋಸೆ ಮಾಡ್ತಾಯಿದ್ದೀನಿ. ಮೂರು ತಿಂದರೆ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ದೊಡ್ಡ ದೊಡ್ಡ ದೋಸೆನೇ ಹಾಕ್ತಾಯಿದ್ದೀನಿ. ನೀರು ದೋಸೆಗೆ ಈ ದೋಸೆ ರುಬ್ಬುವಾಗ ಒಂದು ಅರ್ಧ ಸೌತೆಕಾಯಿ, ಅಂದರೆ ಒಂದು ನಾಲ್ಕು ಜನಕ್ಕೆ ನಾವು ನೀರು ದೋಸೆ ಮಾಡ್ತಾಯಿದ್ದೀವಿ ಅಂದರೆ ಒಂದು ಅರ್ಧ ಸೌತೆಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ಅದರೊಳಗಡೆ ಬೀಜ ಇರೋದನ್ನ ಕೂಡ ಎಲ್ಲ ತೆಗೆದ್ಬಿಟ್ಟು ರುಬ್ಬುವಾಗ ಸೌತೆಕಾಯಿನ ಹಾಕಿ ರುಬ್ಬಿ ನೀರು ದೋಸೆ ಮಾಡೋದ್ರಿಂದ ಸಾಫ್ಟಾಗಿ ಬರುತ್ತೆ ಮತ್ತು ಆರೋಗ್ಯ ಕೂಡ ಒಳ್ಳೆಯದಲ್ವ. ಸೊ ಒಂದೊಂದು ಟೈಮ್ ಮಾಡ್ತೀನಿ, ಇವಾಗ ಹಾಕ್ಕೊಂಡಿಲ್ಲ ಅಷ್ಟೇ. ಈಗ ಯಜಮಾನ್ರಿಗೆ ನಾನು ಮಾಡಿಕೊಡ್ತಾಯಿದ್ದೀನಿ. ಹಾಗೆ ಬಿಸಿ ಬಿಸಿಯಾಗಿ ಯಾರ್ಯಾರಿಗೆ ಬೇಕೋ ಆವಾಗಲೇ ಬಿಸಿ ಬಿಸಿಯಾಗಿ ಮಾಡಿಕೊಡ್ತೀನಿ. ಸೊ ಇಲ್ಲಾಂದರೆ ನನಗೆ ಒಂದು ಸ್ವಲ್ಪ ಸಾ ಮಾಡಿಟ್ಟು ತಿಂದರೆ ಇಷ್ಟ ಆಗುತ್ತೆ, ಸಾಫ್ಟ್ ಇರುತ್ತೆ ಇನ್ನೂ ಅದು. ಇವರಿಗೆ ಸ್ವಲ್ಪ ಬಿಸಿ ಬಿಸಿ ದೋಸೆನೇ ಮಾಡಿಕೊಡ್ಬೇಕು, ಹಾಗಾಗಿ ಅವ್ರಿಗೆ ಬಿಸಿ ಬಿಸಿಯಾಗಿ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ. ಮೊದಲು ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಅಜ್ಜಿಯವರು ಈ ಥರ ದೋಸೆನ ರು ಅಂದರೆ ಅಕ್ಕಿ ನೆನೆಸಿ ರುಬ್ತಾ ಇರಲಿಲ್ಲ, ಮತ್ತು ಉದ್ದಿನಬೇಳೆ ಹಾಕಿ ಮಾಡೋಂಥ ದೋಸೆ ಕೂಡ ತುಂಬ ಕಡಿಮೆ ಮಾಡ್ತಾಯಿದ್ರು. ಅಕ್ಕಿ ಹಿಟ್ಟನ್ನ ಮಾಡಿಸಿ ಮಾಡಿಸಿರ್ತಿದ್ರಲ್ವ ಅಕ್ಕಿ ರೊಟ್ಟಿಗೆ ಅಂತ ಅಂದ್ಬಿಟ್ಟು, ಯಾವಾಗ ಬದನೆಕಾಯಿ ಸಾಂಬಾರು ಮಾಡಿದ್ರೆ ಅಥವಾ ಯಾವಾಗ ತಿನ್ನಬೇಕು ಅಂತ ಅನಿಸುತ್ತೋ ದೋಸೆನ ಆವಾಗ ಅಕ್ಕಿ ಹಿಟ್ಟನ್ನು ಕಲಿಸ್ಕೊಳ್ಳೋದು, ಈ ಥರ ದೋಸೆ ಹಾಕೋದು, ಚಟ್ನಿನೋ ಅಥವಾ ಬದನೆಕಾಯಿ ಸಾಂಬಾರೋ ಏನೋ ಒಂದು ಮಾಡಿ ಕೊಡೋರು. ತುಂಬಾ ಚೆನ್ನಾಗಿರ್ತಿತ್ತು. ಸೊ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ದೋಸೆ ಅಂತ ಅಂದ್ಬಿಟ್ಟು, ಒಳ್ಳೆ ಹತ್ತಿ ರೀತಿ ಇದೆ. ನೋಡೋಕೆ ಹಾರ್ಡೇನೋ ಅಂತ ಅನಿಸುತ್ತೆ, ಆದರೆ ತುಂಬ ಸಾಫ್ಟಾಗಿತ್ತು ದೋಸೆ ಮಾತ್ರ. ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ಇವಾಗ ಬೆಡ್ರೂಮ್ಗೆ ಬಂದಿದ್ದೀನಿ, ಬೆಡ್ ಸೆಟ್ ಸೆಟ್ ಮಾಡೋಣ ಅಂತ. ಬೆಡ್ಡೆಲ್ಲ ಸೆಟ್ ಮಾಡಿದ್ದಾಯಿತು. ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಪದ್ಮಾವತಿ ತರ್ಟಿ ನೈನ್ ಇಯರ್ಸ್ ಅಂತ ಬರ್ಸ್ಬಿಟ್ಟಿದ್ದಾರೆ ಆಗಲೇ ನನ್ನ ಏಜು. ಸೊ ಅವರು ಎಕ್ಸ್ರೇ ಮೇಲೆ ತರ್ಟಿ ನೈನ್ ಇಯರ್ಸ್ ಅಂತ ಹಾಕಿದ್ದಾರೆ. ಅಲ್ಲ, ಇನ್ನೂ ಪ ತರ್ಟಿ ನೈನ್ ಇಯರ್ಸ್ ಆಗೋದಕ್ಕೆ ಫೈವ್ ಮಂತ್ಸ್ ಇದೆ ಅಲ್ಲ, ಇವಾಗಲೇ ಬರ್ಸ್ಬಿಟ್ಟಿದ್ದೀರಲ್ಲ ಅಂತೇಳಿ ಹೇಳ್ತಾಯಿದ್ದೆ ನಮ್ಮ ಯಜಮಾನ್ರಿಗೆ. ಇರಲಿ ಬಿಡು, ಇನ್ನೊಂದು ಫೈವ್ ಮಂತ್ಸ್ ತಾನೇ ಅಂತೇಳಿ ಹೇಳ್ತಾಯಿದ್ರು. ಯಾವಾಗಲೂ ಹಿಂಗೆ ಮಾಡ್ತಾರೆ, ಹಾಸ್ಪಿಟ್ಲಿಗೆ ಹೋದರೆ ಇನ್ನೂ ಒಂದು ಆರೇಳು ತಿಂಗಳು ಇದ್ದಂಗ್ಲೇ ನೆಕ್ಸ್ಟ್ ಸ್ಟೇಜಿಗೆ ಹೋಗ್ಬಿಟ್ಟಿರ್ತಾರೆ ಅವರು, ಅಂದರೆ ಒಂದು ವರ್ಷ ಮುಂಚೆನೇ ಹೋಗಿರ್ತಾರೆ. ಸೊ ಇನ್ನು ಎಕ್ಸ್ರೇ ಎಲ್ಲ ಮಾಡಿಸ್ಕೊಂಡೋಗಿ ಡಾಕ್ಟ್ರಿಗೆ ಕೊಟ್ವಿ. ಕೊಟ್ಟಿದ ತಕ್ಷಣ ಏನೂ ಆಗಿಲ್ಲಲ್ಲ, ಬೋನ್ಸ್ ಎಲ್ಲ ಚೆನ್ನಾಗಿದೆ, ಏನಕ್ಕೆ ಏನೇನು ಕೆಲಸ ಮಾಡ್ತೀರಾ ಅಂತೆಲ್ಲ ಕೇಳಿದ್ರು. ಆವಾಗ ಇವರು ಹೀಗೆ ಡೂಪ್ಲೆಕ್ಸ್ ಮನೆ, ಎಲ್ಲ ಕೆಲಸನೂ ಒಬ್ಬಳೇ ಮಾಡ್ಕೊತಾಳೆ, ಹೇಳಿದ್ರು ಕೇಳಲ್ಲ, ಯಾರನ್ನಾರು ಎಲ್ಪಿಗೆ ತಗೋ ಅಂದ್ರೂ ಕೇಳಲ್ಲ, ಒಬ್ಬಳೇ ಮಾಡ್ಕೊತಾಳೆ, ಹಾಗಾಗಿ ಯಾವಾಗಲೂ ನಿಂತೇ ಇರ್ತಾರಲ್ವ, ಹಾಗಾಗಿ ಈ ಥರ ಪೇಯ್ನ್ ಬರ್ತಾಯಿದೆ ಅಂತೇಳಿ ಹೇಳ್ತಾಯಿದ್ರು. ಫಸ್ಟು ನಿಮಗೆ ಯಾವ ಕೆಲಸ ಜಾಸ್ತಿ ಹೆವಿ ಅನಿಸುತ್ತೋ ಆ ಕೆಲಸಕ್ಕೆ ಎಲ್ಪ್ಗೆ ತೊಗೊಳ್ಳಿ, ಎಲ್ಲನೂ ಒಬ್ಬರೇ ಮಾಡೋಕ್ಕಾಗಲ್ಲ ಪದ್ಮ ಅವರೇ ಅಂತೆಲ್ಲ ಹೇಳಿದ್ರು ಡಾಕ್ಟ್ರು. ಓಕೆ ಡಾಕ್ಟರ್ ಅಂತ ಹೇಳಿದೆ. ಸರಿ ಅಂತೇಳಿ ಇನ್ನೊಂದು ಸ್ವಲ್ಪ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟು ಮತ್ತು ವಿಟಮಿನ್ ಡಿ ಟ್ಯಾಬ್ಲೆಟು ಅವರು ಬರ್ಕೊಟ್ರು. ಸೊ ತಗೊಂಡು ಮನೆಗೆ ಬಂದ್ವಿ.
ಇನ್ನು ಇವತ್ತು ಸೋಮವಾರ ನಾನು ಒಂದಷ್ಟು ಫಸ್ಟು ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಆಮೇಲೆ ಮನೆ ಕಸ ಗುಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ನಾನಿಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಬೆಡ್ ಸ್ಪೆಡ್ ಎಲ್ಲ ಸರಿ ಮಾಡಿಬಿಟ್ಟು ಇವಾಗ ಡೈನಿಂಗ್ ಟೇಬಲ್ ಮೇಲೆ ಊಟ ಎಲ್ಲ ಮಾಡ್ತಿರ್ತಾರಲ್ವ, ಸೊ ಅದನ್ನೆಲ್ಲ ಒದ್ರಕೊಂಡು ಈ ಚೇರ್ ಮೇಲಿರೋಂಥ ಡಸ್ಟೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬಾತ್ರೂಮ್ ಕೂಡ ತೊಳಿಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನನಗೆ ಹಿಂದಿನ ದಿನ ಕೆಲಸಗಳು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಅಂದರೆ ನಾನ್ ವೆಜ್ಜು ಅದು ಇದು, ಮತ್ತು ಅದ್ರ ಹಿಂದಿನ ದಿನ ಶನಿವಾರ ಮನೆ ವಾರ ಅದು ಇದು ಸಿಕ್ಕಾಪಟ್ಟೆ ಕೆಲಸಗಳು ಇದ್ದಿದ್ದರಿಂದ ಸೋಮವಾರ ನನಗೆ ಕೆಲಸ ಮಾಡೋಕೆ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ಮತ್ತು ಹೊರ್ಗಡೆ ಬೇರೆ ಹೋಗ್ಬೇಕಾಗಿತ್ತು ಸೋಮ್ ಸೋಮವಾರ ಸಂಜೆ ಏನೋ ಶಾಪಿಂಗ್ ಅಂತ ಅಂದ್ಬಿಟ್ಟು. ಹಾಗಾಗಿ ಬರೀ ಏನು ಹಾಲಲ್ಲಿ ಈ ಡೈನಿಂಗ್ ಟೇಬಲು ಮತ್ತು ಮೇಯ್ನ್ ಡೋರು ಮತ್ತು ಗಿಡಗಳ ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡು ಮತ್ತು ಕಾರ್ ಪಾರ್ಕಿಂಗ್ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಟಿಫನು ಮತ್ತು ಮಧ್ಯಾಹ್ನ ಅಡುಗೆ ಸರಿ ಹೋಯಿತು. ಈಗ ಎಲ್ಲ ಚೇರುಗಳೆಲ್ಲ ಡಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಫಸ್ಟ್ ಒಣ ಬಟ್ಟೆಯಲ್ಲಿ ಎಲ್ಲ ಒರೆಸ್ಬಿಟ್ಟು ಅದಾದಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಒರೆಸಿದ್ದೀನಿ. ಈಗ ಇದು ತೊಗೊಂಡು ಎರಡು ಸಾವಿರದ ಏಳರಲ್ಲಿ ತೊಗೊಂಡಿದ್ದು. ಇವಾಗ ನನ್ನ ಮಗನಿಗೆ ಎಷ್ಟು ಏಜೋ ಅಷ್ಟೇ ಏಜ್ ಆಗ್ತಾಯಿದೆ. ಇದು ಕೂಡ ಪ್ರತಿ ವರ್ಷ ಗೋಲ್ಡ್ ರೇಟ್ ಯಾವ ರೀತಿ ಅಂದರೆ ಗೋಲ್ಡ್ ಯಾವ ರೀ ಯಾವ ರೇಟ್ ಇದೆ ಅಷ್ಟೇ ರೇಟ್ ಇದೆ ಇದು ಕೂಡ. ರೋಸ್ ವುಡ್ಡು ಪ್ರತಿ ವರ್ಷವೂ ರೇಟ್ ಆಗ್ತಾನೇ ಇದೆ ಈ ರೋಸ್ ವುಡ್ಡು. ಸೊ ನಾವು ಅದೇ ಎರಡು ಸಾವಿರದ ಏಳರಲ್ಲಿ ತೊಗೊಂಡಿದ್ದು, ಈಗಲೂ ಹೊಸದಂತ ಅನಿಸುತ್ತೆ. ಅಷ್ಟು ಚೆನ್ನಾಗೇ ವಾರ ವಾರ ಎಲ್ಲ ಒರೆಸ್ಕೊಂಡು ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈಗ ಬಟ್ಟೆ ಎಲ್ಲ ಒದ್ರಿಬಿಟ್ಟು ಸೊ ಮ್ಯಾಟೆಲ್ಲ ಹಾಕ್ತಾಯಿದ್ದೀನಿ. ಈ ಡೈನಿಂಗ್ ಟೇಬಲ್ಲು ಕ್ಲಾತನ್ನು ನಾನು ಅಮೆಝಾನಲ್ಲಿ ತೊಗೊಂಡಿದ್ದು, ಮ್ಯಾಟನ್ನು ಅಷ್ಟೇ. ನಾನು ಈ ಡೈನಿಂಗ್ ಟೇಬಲ್ ಕ್ಲಾತ್ ಬಂದು ಸೆವೆನ್ ಹಂಡ್ರೆಡ್ ರುಪೀಸ್ ಆಯಿತು. ಇನ್ನು ಮ್ಯಾಟ್ ಬಂದು ಫೈವ್ ನೈಂಟಿ ನೈನು ಏನೋ ಆಯಿತು. ಆಲ್ಮೋಸ್ಟು ನನಗೆ ತೌಸಂಡು ತ್ರೀ ಹಂಡ್ರೆಡ್ ಏನೋ ಆಯಿತು ಇದು ಸೆಟ್ ಫುಲ್ಲು. ಮ್ಯಾಟು ಮತ್ತು ಡೈನಿಂಗ್ ಟೇಬಲ್ ಕ್ಲಾತು ತುಂಬ ಚೆನ್ನಾಗಿದೆ ಬಟ್ಟೆ. ಬಟ್ ಸ್ವಲ್ಪ ಸೆವೆನ್ ನೈಂಟಿ ನೈನ್ ಏನೋ, six ninety nine seven ninety nine ನನಗೆ ನೆನಪಿಲ್ಲ, ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ಬಟ್ಟೆ. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ರಾಜಸ್ಥಾನದು ಕ್ಲಾತ್ ಅದು. ಸೊ ಇನ್ನು ಅದನ್ನೆಲ್ಲ ಡೈನಿಂಗ್ ಟೇಬಲೆಲ್ಲ ಸೆಟ್ ಮಾಡಿ ಅದಾದಮೇಲೆ ಇವಾಗ ಕಾರ್ಪೆಟೆಲ್ಲ ಕಡ್ಡಿ ಪೊರ್ಕೆ ತೊಗೊಂಡು ಕಸ ಗುಡಿಸ್ಕೊತಾ ಇದ್ದೀನಿ. ಬ್ರಷ್ಷಿಂದ ಗುಡಿಸಿದ್ರೆ ತುಂಬ ಲೇಟ್ ಆಗುತ್ತೆ, ಮತ್ತು ಕುತ್ಕೊಂಡು ಮೊಣಕಾಲು ಮಡ್ಚ್ಕೊಂಡು ಕ್ಲೀನ್ ಮಾಡಬೇಕಾಗುತ್ತೆ. ಹಾಗಾಗಿ ಕಡ್ಡಿ ಪೊರ್ಕೆಯಲ್ಲೇ ಯಾವಾಗಲೂ ನಾನು ಕ್ಲೀನ್ ಮಾಡೋದು. ಆಮೇಲೆ ಬೇಗನೂ ಆಗುತ್ತೆ, ನೀಟಾಗಿ ಬ್ರಷ್ಗಿಂತ ನೀಟಾಗಿ ಆಗುತ್ತೆ. ಹಾಗಾಗಿ ಕಡ್ಡಿ ಪೊರ್ಕೆಯಲ್ಲಿ ಗುಡಿಸ್ಕೊಂಡು ಅದಾದಮೇಲೆ ಇವಾಗ ಎಲ್ಲ ಕ್ಲೀನಾಗಿ ನೀಟಾಗಿ ಎಲ್ಲ ಮನೆ ಕಸ ಗುಡಿಸ್ಕೊಂಬರ್ತಾಯಿದ್ದೀನಿ ಸೋಮವಾರ.
ಮನೆ ಒರ್ಸೋದಕ್ಕೂ ಮುಂಚೆ ಈ ರೀತಿಯಾಗಿ ಒಂದಷ್ಟು ಡೀಪ್ ಕ್ಲೀನಿಂಗ್ ಧೂಳುಗಳ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸಿದ್ರೆ ಮನೆ ನೆಲ ಒರೆಸಿದಾಗ ನೋಡೋದಕ್ಕೆ ನೀಟಾಗಿ ಕಾಣಿಸುತ್ತೆ. ಹಾಗಾಗಿ ಡೈನಿಂಗ್ ಟೇಬಲು ಮತ್ತು ಮೇಯ್ನ್ ಡೋರು, ಆಮೇಲೆ ಟಿ ವಿ ಯೂನಿಟು ಇವೆಲ್ಲ, ಮತ್ತು ಫ್ರಿಜ್ಜು ಮೇಲೆ ಧೂಳು ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ನೆಕ್ಸ್ಟ್ ಇವಾಗ ನಾನಿಲ್ಲಿ ಗಿಡಗಳಿಗೆ ನೀರು ಹಾಕೋಣ ಅಂಥೇಳಿ ಬಂದೆ. ನೋಡಿದ್ರೆ ಗಿಡಗಳು ಸಿಕ್ಕಾಪಟ್ಟೆ ಧೂಳಾಗಿತ್ತು. ಧೂಳಾದರೆ ಸಾಕು ನನಗೆ ಟೆನ್ಷನ್ ಶುರುವಾಗ್ಬಿಡುತ್ತೆ. ಹಾಗಾಗಿ ಇವಾಗ ತೊಳೆದೇ ಬಿಡೋಣ ಅಂಥೇಳಿ. ಸೊ ಇವಾಗ ಈ ಚಳಿಗಾಲದಲ್ಲಿ ಆದಷ್ಟು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಹಾಕಿದ್ರೆ ಒಳ್ಳೆಯದು. ಅದರಲ್ಲೂ ತುಳಸಿ ಗಿಡಕ್ಕೆ ಉಗುರು ಬೆಚ್ಚಗಿರೋ ನೀರು ಹಾಕಿದ್ರೆ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ ಅಂತೇಳಿ ಹೇಳ್ತಾರೆ. ಸೊ ನಾನು ಮೊನ್ನೆ ಗೂಗಲಲ್ಲಿ ಓದ್ ಓದಿದೆ, ತುಳಸಿ ಗಿಡಕ್ಕೆ ಆದಷ್ಟು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ತಾಯಿದ್ರು. ಸೊ ಇವಾಗ ಉಗುರು ಬೆಚ್ಚಗಿರೋ ನೀರನ್ನ ತಂದು ಎಲ್ಲ ಗಿಡಗಳಿಗೂ ನೀರು ಹಾಕಿ ತೊಳಿತಾ ಇದ್ದೀನಿ. ಜಾಸ್ತಿ ಬೆಚ್ಚ ನೀ ಬಿಸಿ ಅಲ್ಲ, ಉಗುರು ಬೆಚ್ಚಗಿರ್ಬೇಕು, ಸ್ವಲ್ಪ ಬೆಚ್ಚಗಿರ್ಬೇಕು ಅಷ್ಟೇ. ಸೊ ಇವಾಗ ಎಲ್ಲ ಗಿಡಗಳನ್ನ ಕೂಡ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ತೊಳ್ಕೊಂಡ್ರೇ ನೋಡೋಕೆ ಚೆನ್ನಾಗಿರುತ್ತೆ. ತೊಳೆದು ಮತ್ತು ಹೆಂಗೂ ನಾನು ಕಾರ್ ಪಾರ್ಕಿಂಗ್ ತೊಳಿಬೇಕಾಗಿತ್ತಲ್ವ, ಹಾಗಾಗಿ ಇಲ್ಲಿಂದ ಮೇನ್ ಡೋರಿಂದ ನಾನು ಗಿಡಗಳೆಲ್ಲ ತೊಳ್ಕೊಂಡು ಬರ್ತಾಯಿದ್ದೀನಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಧೂಳ ಧೂಳು ಜಾಸ್ತಿ ಇರುತ್ತೆ. ಸೊ ಮನೆ ಮುಂದೆ ನೋಡೋಕ್ಕಾಗಲ್ಲ ಧೂಳಿದ್ರೆ. ಹಾಗಾಗಿ ಇವಾಗ ಗಿಡಗಳೆಲ್ಲ ತೊಳೆದ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸಿ ಅದಾದಮೇಲೆ ಮೇನ್ ಡೋರು ಧೂಳನ್ನು ಒರೆಸ್ತಾ ಇದ್ದೀನಿ. ಫಸ್ಟೇ ನಾವು ಮನೆ ಕಸ ಅಂದರೆ ಮೇನ್ ಡೋರೆಲ್ಲ ಒರೆಸಿ ಮನೆ ಕಸ ಗುಡಿಸಿದ್ರೆ ಮತ್ತೆ ಧೂಳು ಕೂರುತ್ತೆ ಅಂತ ಅಂದ್ಬಿಟ್ಟು ಫಸ್ಟ್ ಮನೆ ಕಸ ಎಲ್ಲ ಗುಡಿಸಿ ಅದಾದಮೇಲೆ ಇವಾಗ ಮೇನ್ ಡೋರು ಧೂಳನ್ನು ಒರೆಸ್ಕೊತಾ ಇದ್ದೀನಿ. ಹಾಗೆ ಹೊರಗಡೆ ಎಲ್ಲ ತೊಳಿತಾ ಇದ್ನಲ್ವ, ಮನೆ ಫಸ್ಟ್ ಕಸ ಗುಡಿಸ್ಕೊಂಡ್ರೇ ಮ ತೊಳೆಯೋಕ್ಕೆ ಸರಿ ಹೋಗುತ್ತೆ ಅಂಥೇಳಿ ಫಸ್ಟು ಕಸ ಗುಡಿಸ್ಕೊಂಡು ಮನೆ ಗಿಡಗಳಿಗೆ ನೀರನ್ನ ಹಾಕ್ಬಿಟ್ಟು ಎಲ್ಲ ಗಿಡಗಳನ್ನ ತೊಳ್ಕೊಂಡೆ. ನಾನು ಯಾವಾಗಲೂ ಮೇಯ್ನ್ ಡೋರ್ ಧೂಳು ಒರ್ಸೋಕ್ಕೆ ನಾನು ಒಂದು ಪೇಂಟ್ ಬ್ರಷ್ ಇಟ್ಕೊಂಡಿದ್ದೆ. ಅದನ್ನು ಲಾಸ್ಟ್ ಟೈಮ್ ಪೇಂಟ್ ಹೊಡೆಯೋದಕ್ಕೆ ಯೂಸ್ ಮಾಡಿಕೊಂಡೆ. ಆಗಲೇ ಅದು ಏನು ಮೇಯ್ನ್ ಡೋರು ಅದನ್ನು ಕ್ಲೀನ್ ಮಾಡಿ ಮಾಡಿ ಡಸ್ಟು ಆ ಬ್ರಷೆಲ್ಲ ಒಂದು ರೀತಿ ಇದಾಗಿತ್ತು. ಹಾಗಾಗಿ ಹೊಸದು ತೊಗೊಂಡ್ರೆ ಆಯಿತು ಅಂತೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಓ ತಗೊಂಬರೋಣ ಅಂತೇಳೋದು ಅಲ್ಲಿ ಅಲ್ಲಿ ಅದೇ ಶಾಪ್ ಹತ್ರ ಅಲ್ಲೇ ಮುಂದೆ ಓಡಾಡ್ತಾ ಇರ್ತೀನಿ, ಆದರೆ ಮರ್ತೋಗ್ಬಿಡುತ್ತೆ. ಹಾಗಾಗಿ ಒಂದು ಹದಿನೈದು ದಿನ ಆಯಿತು ಮೇಯ್ನ್ ಡೋರ್ ಒರೆಸೇ ಇರಲಿಲ್ಲ, ಬ್ರಷ್ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಧೂಳು ಆಗಲೇ ಜಾಸ್ತಿ ಕೂರ್ತಾಯಿತ್ತು. ಅದಕ್ಕೋಸ್ಕರ ಬಟ್ಟೆಯಿಂದ ಎಷ್ಟು ಹೋಗುತ್ತೋ ಅಷ್ಟು ಹೋಗಲಿ ಅಂತೇಳಿ ನೀಟಾಗಿ ಇವಾಗ ಹೇಗೂ ನಾನು ಡೈನಿಂಗ್ ಟೇಬಲೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಒರೆಸಿದ್ನಲ್ಲ, ಅದೇ ಎಣ್ಣೆಯಲ್ಲಿ ಇವಾಗ ಮೇಯ್ನ್ ಡೋರೆಲ್ಲ ಒರೆಸ್ಕೊತಾ ಇದ್ದೀನಿ.
ಮೊನ್ನೆ ಏನಕ್ಕೋ ಈ ವಿಂಡೋ ಹತ್ರ ಕೂತ್ ಸೋಫಾದ ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟು ವಿಂಡೋ ಹತ್ರ ಹಿಂಗೆ ಕೈ ಕೈ ಹಿಂಗೆ ಧೂಳನ್ನು ಕಾಣ್ತು ವೈಟ್ಗೆ ಈ ಥರ ಹಿಂಗೆ ಅಂದರೆ ಧೂಳೆಲ್ಲ ಕೆಳಗೆ ಬಿದ್ದಂಗೆ ಆಯಿತು. ಓ, ಎಷ್ಟೊಂದು ಧೂಳು ಕೂತಿತ್ತಲ್ಲ ಅಂತ ಅಂದ್ಬಿಟ್ಟು ಫಸ್ಟು ಒರೆಸ್ಕೊಳ್ಳೋಣ ಅಂಥೇಳಿ ಸೋಮವಾರ ಎಲ್ಲ ಒರೆಸ್ಕೊತಾ ಇದ್ದೀನಿ. ಸಂಡೇ ನಾನು ಅದನ್ನು ನೋಡಿದ್ದು, ಧೂಳು ಕಿಟಕಿ ಹತ್ರ ಗ್ಲಾಸ್ ಇದೆಯಲ್ಲ ಆ ಎಡ್ಜಸ್ ಹತ್ರ ಅಲ್ಲಿ ಆ ಬೀಡಿಂಗ್ ಎಲ್ಲ ಕೊಟ್ಟಿರ್ತಾರಲ್ಲ, ಹಿಂಗೆ ಕೈಯಲ್ಲಿ ಹಿಂಗೆ ಟಚ್ ಮಾಡಿದೆ, ಧೂಳು ಎಷ್ಟಿತ್ತು. ಹಾಗಾಗಿ ಫಸ್ಟು ಸೋಮವಾರ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಮೇನ್ ಡೋರ್ ಅಂತೇಳಿ ಇವಾಗ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡಸ್ಟ್ ಫ್ರೀಯಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಹಾಗೆ ಇದನ್ನು ಹ್ಯಾಂಡಲ್ ಬಂದುಬಿಟ್ಟು ಕಲರ್ ಶೇಡ್ ಆಗಿದೆ. ಇದನ್ನು ಎಷ್ಟೊಂದು ದಿನ ಆಯಿತು, ಆಲ್ಮೋಸ್ಟು ನಾವು ವಿಕ್ಕರ್ ಬ್ಯಾಸ್ಕೆಟ್ ತಂದ್ವಲ್ಲ ಅವಾಗೆಲ್ಲ ಆವಾಗಲೇ ವಾಪಸ್ ಕೊಟ್ಟು ಬರ್ತೀನಿ ಬಿಚ್ಚಿಬಿಟ್ಟು ಬಿಚ್ಚಿಸ್ಬಿಟ್ಟು ಅಂತೇಳಿ ಹೇಳ್ತಾಯಿದ್ರು. ಇಷ್ಟು ದಿನ ಆದ್ರೂ ಹೋಗ್ತಾಯಿಲ್ಲ. ಇವ್ರು ಹಾಗೇ ಹೇಳ್ತಾನೇ ಇರಬೇಕು, ಯಾವ್ದಾದ್ರು ಒಂದು ವಸ್ತುನ ಈ ಥರ ಆಗಿದೆ ಚೇಂಜ್ ಮಾಡಿ ಚೇಂಜ್ ಮಾಡಿ ಅಂತ ಹೇಳ್ದ ಹೇಳಿ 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 ನನಗೆ ಸಾಕಾಗಿರುತ್ತೆ. ಆಮೇಲೆ ಯಾವತ್ತೋ ಒಂದಿನ ಕಿವಿಗೆ ಹಾಕ್ಕೊತಾರೆ. ಹಾಕ್ಕೊಂಡ್ರೆ ಅಂತೂ ಒಳ್ಳೆ ಕ್ವಾಲಿಟಿದೇ ಇದು ಮಾಡ್ತಾರೆ. ಅದೇ ಕಿವಿಗೆ ಹಾಕ್ಕೊಳ್ಳಲ್ಲ ಬೇಗ, ಹಾಕ್ಕೊಂಡ್ರೆ ಅಂತ ಅಂದರೆ ನೀಟಾಗಿರೋದನ್ನೇ ತಂದು ಹಾಕಿಸ್ತಾ ಇರ್ತಾರೆ. ಸೊ ಇನ್ನು ನಾನು ಮೇನ್ ಡೋರೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಇವಾಗ ಮಧ್ಯಾಹ್ನ ಅಡುಗೆ ಮಾಡಿ ಊಟ ಮಾಡಿ. ಸೊ ವೀಡಿಯೋ ಏನು ಮಾಡೋಕ್ಕೋಗಲಿಲ್ಲ, ಸಿಕ್ಕಾಪಟ್ಟೆ ವೀಡಿಯೋಗಳು ಮಾಡಿಕೊಂಡ್ರೆ ಟಯರ್ಡ್ ಆಗಿಬಿಡುತ್ತೆ, ಕಾಲು ಪೇಯ್ನ್ ಬರುತ್ತೆ. ಹಾಗಾಗಿ ಆ ವೀಡಿಯೋ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ ಅಡುಗೆದು. ಊಟ ಮಾಡಿಬಿಟ್ಟು ಮಧ್ಯಾಹ್ನ ಇವಾಗ ಒಂದು ಮೂರುವರೆಯಲ್ಲಿ ಬಂದು ಮನೆ ಸುತ್ತು ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ಹದಿನೈದು ದಿನ ಗುಡಿಸ್ಲಿಲ್ಲ ಅಂದರೆ ನೋಡ್ತಾ ಇರ್ಬೋದು ಎಷ್ಟೊಂದು ಕಸ ಬೀಳುತ್ತೆ ನಮ್ಮ ಮನೆ ಹಿಂದ್ಗಡೆ ಅಂತ. ಸೊ ಎರಡು ಬ್ಯಾಕ್ ಸೈಡು ಮತ್ತು ಈ ಈ ಕಡೆ ಬ್ಯಾಕ್ ಸೈಡು ಕಸ ಜಾಸ್ತಿ ಬೀಳುತ್ತೆ. ಈ ಕಡೆನೂ ಅಷ್ಟೇ, ಈ ಕಡೆ ಎಲ್ಲ ಗಿಡಗಳೆಲ್ಲ ಇಟ್ಕೊಂಡಿರ್ತಾರೆ, ಈ ಕಡೆ ಕಸ ಗಿಡದ ಕಸ ಎಲ್ಲ ಬೀಳುತ್ತೆ. ಇನ್ನು ನಮ್ಮ ಮನೆ ಹಿಂದೆಗಡೆ ಅಪಾರ್ಟ್ಮೆಂಟ್ ಇದೆಯಲ್ಲ, ಮಕ್ಕಳೆಲ್ಲ ಬಟ್ಟೆಗೆ ಹಾಕೋ ಕ್ಲಿಪ್ಸು ಮತ್ತು ಏನೋ ಕ್ರೀಮ್ಸು ಮತ್ತು ಬಿಸ್ಕೆಟ್ ಕವರ್ಸು, ದೇವ್ರ ಪೂಜೆಗೆ ಯೂಸ್ ಮಾಡಿರೋಂಥ ಹೂವುಗಳು ಏನೇನು ಸಿಗುತ್ತೋ ಅದೆಲ್ಲ ಕೆಳಗಡೆ ಹಾಕ್ತಾಯಿರ್ತಾರೆ. ಹದಿನೈದು ದಿನಕ್ಕೆ ಒಂದ್ಸಲ ಹೋಗಿ ಕ್ಲೀನ್ ಮಾಡಲೇಬೇಕು ನಾನು, ಇಲ್ಲಾಂದರೆ ನೋಡೋದಕ್ಕಾಗಲ್ಲ. ಇನ್ನು ಇವಾಗ ಹಿಂದ್ಗಡೆದೆಲ್ಲ ಗುಡಿಸ್ಕೊಂಡೆ, ಅದಾದಮೇಲೆ ಇವಾಗ ಮನೆ ಮುಂದೆಗಡೆ ಎಲ್ಲ ಗುಡಿಸ್ಕೊಳ್ಳೋಣ ಅಂತೇಳಿ ಗುಡಿಸ್ಕೊತಾ ಇದ್ದೀನಿ. ಕಸ ಗುಡಿಸಿ ತೊಳೆದ್ರೆ ನೀಟಾಗಿ ಆಗುತ್ತೆ, ಕಸ ಗುಡಿಸ್ಲಿಲ್ಲ ಅಂದರೆ ಧೂಳು ಅದು ಮಣ್ಣು ಅನ್ನೋದು ಹೋಗೋದಿಲ್ಲ, ನೀರು ಜಾಸ್ತಿ ಖರ್ಚಾಗುತ್ತೆ ಅಂಥೇಳಿ ಫಸ್ಟ್ ಕಸ ಎಲ್ಲ ಗುಡಿಸ್ಕೊಂಡ್ರೆ ತೊಳೆಯೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಫಸ್ಟ್ ಇವಾಗ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ.
ಲಾಸ್ಟ್ ವೀಕು ನನ್ನ ಯಜಮಾನ್ರೇ ತೊಳೆದಿದ್ರು. ಅವರು ಕಾರ್ ವಾಶ್ ಮಾಡಿದಾಗ ಕಾರ್ ಪಾರ್ಕಿಂಗ್ ಎಲ್ಲ ತೊಳೆದಿದ್ರು. ಹಾಗಾಗಿ ಈ ವಾರ ಸೋಪ್ ಪೌಡರ್ ಹಾಕಿ ತೊಳೆಯೋಣ ಅಂತೇಳಿ ತೊಳಿತಾ ಇದ್ದೀನಿ. ಇವಾಗೆಲ್ಲ ಹದಿನೈದು ದಿನಕ್ಕೊಂದ್ಸಲ ಇಟ್ಕೊಂಡಿದ್ದೀನಿ. ಮೊದಲೆಲ್ಲ ವಾರ ವಾರ ಸೋಪ್ ಪೌಡರ್ ಹಾಕಿ ತೊಳಿತಾ ಇದ್ದೆ. ಸೊ ಇವಾಗ ಒಂದು ವಾರ ನೀರಲ್ಲಿ ತೊಳೆದ್ರೆ ಒಂದು ವಾರ ಸೋಪ್ ಪೌಡರ್ ಹಾಕಿ ತೊಳ್ಕೊತಾ ಇದ್ದೀನಿ. ಅಂದರೆ ವಾ ಒಂದು ವಾರ ಬಿಟ್ಟು ಒಂದು ವಾರ ಸೋಪ್ ಪೌಡರ್ ಹಾಕಿ ತೊಳ್ಕೊತಾ ಇದ್ದೀನಿ. ನನಗೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಯಾಕೆ ನೀವು ನಿಮ್ಮ ಅತ್ತೆ ಮಾವನ ಬಗ್ಗೆ ಏನೂ ಮಾತಾಡಲ್ಲ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಈ ಜನ್ಮದಲ್ಲಿ ನನಗೆ ಅತ್ತೆ ಮಾವ ಇಲ್ಲ. ನಾನು ಮದುವೆ ಆಗಿರೋದು ಸೋದ್ರ ಮಾವನ, ನಾನು ಅಕ್ಕನ ಮಗಳು ನಮ್ಮ ಯಜಮಾನ್ರಿಗೆ. ನನ್ನನ್ನು ನಮ್ಮ ತಾತ ಚಿಕ್ಕವಳು ಅಂದರೆ ಹುಟ್ಟಿದಾಗ್ಲೇ ನನ್ನ ಮೊಮ್ಮಗಳ ನನ್ನ ಮಗನಿಗೆ ಮಾಡ್ಕೊಬೇಕು ಅಂತೇಳಿ ನಮ್ಮ ಅಜ್ಜಿ ತಾತ ಇಬ್ಬರು ಹೇಳ್ತಾಯಿದ್ರಂತೆ. ಸೊ ಹಾಗೆ ಮಾಡಿಕೊಂಡ್ರು. ಆ್ಯಕ್ಚುಲಿ ಒಂದು ನಾನು ನಮ್ಮ ತಾತ ಇಲ್ಲದೇ ಇದ್ದರೂ ಕೂಡ ನಮ್ಮ ಯಜಮಾನ್ರು ನನ್ನನ್ನು ಮದುವೆ ಮಾಡಿಕೊಂಡ್ರು. ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಅಮ್ಮನ ಮನೇಲಿ ಓದಿದೆ. ಸೆವೆಂತಿಂದ ಅಲ್ಲಿ ಅಲ್ಲ ಸಾರಿ ಏಯ್ತಿಂದ ಹೈಸ್ಕೂಲ್ ಇರಲಿಲ್ಲ ನಮ್ಮೂರಲ್ಲಿ, ಊರಿಂದ ಹೊರಗಡೆ ಹೋಗಬೇಕಾಗಿತ್ತು. ಆಮೇಲೆ ನಮ್ಮಮ್ಮ ಬೇರೆ ನಾನು ಏಯ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಗರ್ಭಕೋಶ ಆಪ್ರೇಷನ್ ಆಗಿತ್ತು ಅವ್ರಿಗೆ. ಆವಾಗ ರೆಸ್ಟ್ಗೆ ಅಂತೇಳಿ ಅಜ್ಜಿ ಮನೇಲಿದ್ದರು. ನಮ್ಮಪ್ಪ, ನಾನು, ನನ್ನ ತಮ್ಮ ಊರಲ್ಲಿದ್ವಿ. ಆವಾಗ ನನಗೆ ಕೂದಲು ಜಾಸ್ತಿ ಇತ್ತು, ಬಾಚ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ತಲೆ ಸ್ನಾನ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ. ನನಗೆ ಸೊಂಟದ ಕೆಳಗಡೆ ಕೂದಲು ಕುತ್ಕೊಂಡ್ರೆ ನೆಲದ ಮೇಲೆ ಇರ್ತಿತ್ತು, ಅಷ್ಟು ದಪ್ಪ ಉದ್ದ ಇತ್ತು ಕೂದಲು. ಹಾಗಾಗಿ ನಾನು ಬೇರೆ ಸಣ್ಣ ಇದ್ನಲ್ಲ, ಸ್ನಾನ ಮಾಡೋಕ್ಕೂ ತಲೆ ಬಾಚ್ಕೊಳ್ಳೋಕ್ಕೂ ಸಖತ್ ಕಷ್ಟ ಆಗ್ತಾಯಿತ್ತು. ಊರಿಂದ ಹೊರಗಡೆ ಬೇರೆ ಹೋಗಬೇಕು ಸ್ಕೂಲಿಗೆ, ಕಷ್ಟ ಆಗುತ್ತೆ ಅಂಥೇಳಿ ನಮ್ಮ ಅಜ್ಜಿ ಇಲ್ಲಿಗೆ ಕರ್ಕೊಂಬಂದು ಇಲ್ಲೇ ಸೇರಿಸೋಣ ಅಂಥೇಳಿ ಹೇಳಿದ್ರಂತೆ. ನಮ್ಮ ತಾತ ನಾನಂದರೆ ತುಂಬಾ ಇಷ್ಟಪಡ್ತಾ ಇದ್ದವರು. ನಾನು ಏಯ್ತ್ ಸ್ಟ್ಯಾಂಡರ್ಡ್ಗೆ ಇಲ್ಲಿ ಸ್ಕೂಲಿಗೆ ಸೇರಬೇಕು ಅಂದಾಗ ನಮ್ಮ ತಾತ ಬೇಡ, ಇನ್ನೇನು ತೀರ್ಕೊಳ್ಳೋ ಥರ ಇದ್ರು ಅವರು. ಹಾಗಾಗಿ ಬೇಡ, ಎಲ್ಲ ಮೊಮ್ಮಕ್ಕಳ ಮಕ್ಕಳನ್ನ ನೋಡ್ಕೊಳ್ಳೋಕೆ ನೀನೊಬ್ಳಿಗೆ ಕಷ್ಟ ಆಗುತ್ತೆ, ಬೇಡ ಸೇರ್ಸೋದು ಬೇಡ ಅಂಥೇಳಿ ಅವ್ರು ಹೇಳ್ತಿದ್ರಂತೆ. ನಮ್ಮ ಅಜ್ಜಿ ಆದ್ರೂ ಅಲ್ಲಿ ಊರಿಂದ ಹೊರಗಡೆ ಹೋಗಬೇಕು ಅವಳು, ಆಮೇಲೆ ನಾವೇ ಮದುವೆ ಮಾಡ್ಕೋಬೇಕು ಅವಳನ್ನು, ಯಾಕೆ ಬೇಕು ಊರಿಂದ ಹೊರಗಡೆ ಕ್ಯಾ ಸ್ಕೂಲಿಗೆ ಸೇರಿಸೋದು ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಕರ್ ಕರೆಸಿದ್ರು ನನ್ನನ್ನು ಊರಿಗೆ. ನಾನು ಬಂದು ಸ್ಕೂಲ್ಗೆ ಜಾಯಿನ್ ಆದೆ ಹೈಸ್ಕೂಲ್ಗೆ ಊರಲ್ಲಿ. ನಮ್ಮ ತಾತ ಸ್ಕೂಲಿಗೆ ಜಾಯಿನ್ ಆಗಿ ಒಂದು ಟ್ವೆಂಟಿ ಫೈವ್ ಡೇಸ್ಗೆ ಜೂ ಜೂನ್ ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ತಾತ ತೀರ್ಕೊಂಡ್ರು. ಇನ್ನೂ ಅವರು ರಿಟೈರ್ಡ್ ಆಗಿರಲಿಲ್ಲ.
ಅವರು ಸರ್ವೀಸಲ್ಲೇ ಇದ್ದರು. ಸೊ ಇನ್ನೊಂದು ಎರಡು ಮೂರು ತಿಂಗಳಿತ್ತು ಅವ್ರದ್ದು ರಿಟೈರ್ಮೆಂಟು, ಆವಾಗಲೇ ತೀರ್ಕೊಂಡ್ರು. ಸರಿ, ಇನ್ನು ಅವ್ರು ತೀರ್ಕೊಂಡ್ಮೇಲೆ ಮತ್ತೆ ನಮ್ಮ ಯಜಮಾನ್ರು ಪ್ರಾಮಿಸ್ ಮಾಡಿದ್ರಂತೆ ನಮ್ಮ ತಾತಂಗೆ, ಇಲ್ಲ ಮದುವೆ ಮಾಡ್ಕೊತೀನಿ ಅವಳನ್ನೇ ಅಂತೇಳಿ. ಹಾಗಾಗಿ ನನ್ನ ಮದುವೆ ಮಾಡಿಕೊಂಡ್ರು. ಅಂದರೆ ಸೊ ಪ್ರಾಮಿಸ್ ಮಾಡಿದ್ರು ಕೂಡ ಮಾ ಆಗ್ತಾನೋ ಇಲ್ಲೋ ಅಂಥೇಳಿ ನಮ್ಮ ಅಜ್ಜಿಗೆ ಭಯ ಇತ್ತು. ಯಾಕೆಂದರೆ ಇವರು ಓದಿದ್ದು ಅಗ್ರಿಕಲ್ಚರ್ ಅಲ್ವಾ, ಆವಾಗೆಲ್ಲ ಇಷ್ಟೊಂದು ಯಾರೂ ಓದ್ತಾ ಇರಲಿಲ್ಲ. ಇವರು ಅಗ್ರಿಕಲ್ಚರ್ ಮುಗಿಸ್ಕೊಂಡು ಬಂದಮೇಲೆ ಹೆಣ್ಣಿನ ಕಡೆಯವರೇ ನಿಮ್ಮ ಮಗನಿಗೆ ನಾವು ಹೆಣ್ಣು ಕೊಡ್ತೀವಿ ಹೆಣ್ಣು ಕೊಡ್ತೀವಿ ಅಂತೇಳಿ ಇಂಜಿನಿಯರು, ಡಾಕ್ಟ್ರು, ಲಾಯರು, ಯಾರ್ಯಾರೋ ಎಷ್ಟೋ ಜಾಬುಗಳು ಹುಡುಗಿಯರಿಗೆ ಒಳ್ಳೊಳ್ಳೆ ಜಾಬ್ ಇರೋರು ಬಂದು ಹೆಣ್ಣು ಕೊಡ್ತೀವಿ ಹೆಣ್ಣು ಕೊಂಡು ಕೊಡ್ತೀವಿ ಅಂತ ಪ್ರತಿದಿನ ಹಿಂಸೆ ಮಾಡೋರು. ಹಾಗಾಗಿ ನಮ್ಮ ಅಜ್ಜಿ ನಾನು ಪಿ ಯು ಸಿಯಲ್ಲಿ ಇದ್ದಾಗಲೇ ಮದುವೆ ಮಾಡಿ ಮಾಡಿಬಿಟ್ರು ಬೇಗ. ಸೊ ಇವಾಗ ಗೊತ್ತಾಗಿದೆ ಅಂತ ಅನಿಸುತ್ತೆ ನೀವು ಕಮೆಂಟ್ ಮಾಡಿದವ್ರಿಗೆ, ನನಗೆ ಅತ್ತೆ ಮಾವ ಇಲ್ಲ, ಅಜ್ಜಿ ತಾತ. ಸೊ ತುಂಬ thanks ಹೇಳಬೇಕು ನಮ್ಮ ಅಜ್ಜಿ ತಾತಂಗೆ ಮತ್ತು ನಮ್ಮ ಯಜಮಾನ್ರಿಗೆ ಮತ್ತು ದೇವ್ರಿಗೆ. ಅದರಲ್ಲೂ ನಮ್ಮ ತಾತ ದೇವ್ರಿಗೆ ಮತ್ತು ನಮ್ಮ ಯಜಮಾನ್ರಿಗೆ ತುಂಬ ತುಂಬ thanks ಹೇಳಬೇಕು. ಈ ಜನ್ಮದಲ್ಲಿ ನನಗೆ ಈ ಈ ಒಂದು ಒಳ್ಳೆಯ ತಾತ ಅಜ್ಜಿ ಮತ್ತು ಒಳ್ಳೆಯ ಯಜಮಾನ್ರನ್ನ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks ಹೇಳಬೇಕು ಇವರಿಗೆ. ಸೊ ಇದು ನನ್ನ ಸ್ಟೋರಿ. ಇನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಈ ಟಾಪಿಕ್ ಬಗ್ಗೆ. ರಶ್ಮಿ ಮತ್ತು ರವೀಶು ಇವಾಗ ಬಿಟ್ಟು ಬಂದ್ರಲ್ಲ ಮನೆ, ಫುಲ್ಲಿ ಫರ್ನಿಶ್ಡ್ ಹೌಸ್ ಅಂತೆ. ಗ್ಯಾಸು, ಸೋಫಾ, ಆಮೇಲೆ ಡೈನಿಂಗ್ ಟೇಬಲು, ಮತ್ತು ಇದು ಏನು ಫ್ರಿಜ್ಜು, ವಾಷಿಂಗ್ ಮಿಷನ್ನು ಎಲ್ಲ ಇತ್ತು ಆ ಮನೇಲಿ. ಅಂದರೆ ಅವರು ಬೇರೆ ಕಂಟ್ರಿಗೆ ಹೋಗಿದ್ರಂತೆ. ಆ ಮನೇಲಿ ಇವರು ಬಾಡಿಗೆ ಇದ್ದಿದ್ದು, ಯಾವ ಐಟಮು ತೊಗೊಂಡಿರ್ಲಿಲ್ಲ ಅಂತೆ. ಇವಾಗ ನಮ್ಮ ಮನೆಗೆ ಬಂದಾಗ ಬಂದಮೇಲೆ ಎಲ್ಲ ಹೊಸ ಐಟಮ್ ತೊಗೊತಾ ಇದ್ದಾರೆ. ಫ್ರಿಜ್ಜು, ವಾಷಿಂಗ್ ಮಿಷಿನ್ನು, ಬಟ್ಟೆ ಒಣಗಾಕೊಳ್ಳೋಕೆ ಸ್ಟ್ಯಾಂಡ್ ಕೂಡ ತೊಗೊಂಡಿದ್ದಾರೆ. ನಾವು ಬಟ್ಟೆ ಒಣಗಾಕೋಕ್ಕೆ ತಂತಿ ಹಾಕ್ಸಿದ್ರು ಕೂಡ ಅಷ್ಟು ಸಾಕಾಗಲ್ಲ ಅಂತೇಳಿ ಬಟ್ಟೆ ಒಣಗಾಕೋಕ್ಕೆ ಸ್ಟ್ಯಾಂಡ್ ಕೂಡ ತೊಗೊಂಡಿದ್ದಾರೆ. ಒಂದೇ ಒಂದು ಕಂಪ್ಲೇಂಟ್ ಮಾಡಲ್ಲ, ಎಲ್ಲ ಕಾಸು ಕೊಟ್ಟು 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 ನೀಟಾಗಿ ಎಲ್ಲ ತಗೊಂಡು ಮಾಡಿಕೊಂಡು ನಮ್ಮ ಮನೆ ಮಕ್ಕಳಿಗಿಂತ ತುಂಬ ಒಳ್ಳೆಯ ವ್ಯಕ್ತಿಗಳು ಇವರಿಬ್ಬರಂತೂ. ಸೊ ಬಟ್ಟೆ ಒಣಗಾಕೋ ಇನ್ನು ನೋಡಿ ಬಿಲ್ ಕೂಡ ಇನ್ನೂ ಕಿತ್ತಾಕಿಲ್ಲ, ಹೊಸ ಐಟಮ್ಮೇ ಪಾಪ, ಎಲ್ಲ ಐಟಮು ಹೊಸದೇ ತೊಗೊತಾ ಇದ್ದಾರೆ. ಗ್ಯಾಸ್ ಸ್ಟವ್ ಏನೋ ಒಂದು ತಗೊಂಡಿಲ್ಲ, ಅವ್ರ ರಿಲೇಟಿವ್ ಅಕ್ಕ ಯಾರೋ ಕೊಟ್ಟಿದ್ದಾರಂತೆ. ಇನ್ನು ಉಳಿದೇ ಇರೋ ಸಾಮಾನೆಲ್ಲನೂ ಪಾಪ ಹೊಸ್ದಾಗಿ ಬೈ ಮಾಡ್ತಾಯಿದ್ದಾರೆ. ಪ ಫರ್ನಿಶ್ಡ್ ಹೌಸಲ್ಲಿ ಇದ್ರಲ್ಲ, ಆವಾಗೇನು ತೊಗೊಂಡಿಲ್ಲ ಅಂತೇಳಿ ಇವಾಗ ನಮ್ಮ ಮನೆಗೆ ಬಂದು ಎಲ್ಲ ಹೊಸ ಹೊಸ ಐಟಮ್ ಸುಮಾರು ಏನಿಲ್ಲ ಅಂದರೆ ಒಂದು ಏಳೆಂಟು ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದಾರೆ ಹುಡುಗರಿಬ್ರು, ಅಂದರೆ ಅಡ್ವಾನ್ಸಿಂದ ಹಿಡಿದು ಎಲ್ಲನೂ. ಸೊ ತುಂಬ ಖುಷಿಯಾಗುತ್ತೆ ಪಾಪ ಅವರಿಬ್ಬರನ್ನ, ರಶ್ಮಿ ಮತ್ತು ರವೀಶ್ನ ನೋಡಿದೆ. ಅದರಲ್ಲೂ ರಶ್ಮಿನ ನೋಡಿ ಕಲಿಯೋದು ತುಂಬ ಇದೆ, ನಾನು ಕೂಡ ನೋಡಿ ಕಲಿಯೋದು ತುಂಬ ಇದೆ. ಅದೇನಂತ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊತೀನಿ. ಇನ್ನು ನಾನು ಮಂಗಳವಾರ ಮೇಲೆ ಕೆಳಗಡೆ ಎಲ್ಲ ಮನೆ ಒರೆಸ್ಕೊಂಬರ್ತಾಯಿದ್ದೀನಿ. ಸೋಮವಾರ ಮನೆ ಒರೆಸ್ಕೋಬೇಕಾಗಿತ್ತು. ಎಲ್ಲ ಶಾಪಿಂಗ್ ಅಂತ ಹೋದ್ವಿ. ಏನು ಶಾಪಿಂಗು ಅಂತಂದರೆ ಒಂದೇ ಒಂದು ಹಿಂಟ್ ಕೊಟ್ಬಿಡ್ತೀನಿ, ನಿಮ್ಗೆ ಯಾರಾದರೂ ಅರ್ಥ ಆಗುತ್ತೆ ನಾವು ನೋಡೋಣ. ಏನು ಅಂತಂದರೆ ಒಂದು ಮೂವಿ ಹಿಂಟ್ ಕೊಡೋದು. ಯಾವ ಮೂವಿ ಅಂತಂದರೆ ಕೋಟಿಗೊಬ್ಬ ಟು, ಸುದೀಪ್ ಅವರು ಲವ್ ಮಾಡೋ ಹುಡುಗಿ ಜಾಬ್ ಮಾಡ್ತಾರಲ್ಲ, ಸೊ ಅದು ಯಾವ ಏರಿಯಾದಲ್ಲಿ ಏನು ಕೆಲಸ ಮಾಡ್ತಾಯಿದ್ರೋ ಆ ಅಲ್ಲಿಗೆ ಹೋಗಿದ್ದು ನಾವು ಶಾಪಿಂಗ್ಗೆ. ಸೊ ಯಾರಿಗೆ ಈ ಹಿಂಟು ಗೊತ್ತಾಗಿದೆಯೋ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ, ಅದು ನಾನು ಏನು ಶಾಪಿಂಗ್ ಹೋಗಿದ್ದೆ ಶೇರ್ ಮಾಡ್ಕೊಳ್ಳೋಕ್ಕೆ ಏನಾದರೂ ಪರ್ಮಿಷನ್ ಕೊಟ್ಟರೆ ಯಜಮಾನ್ರು ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲ. ಸೊ ಇನ್ನು ಮಂಗಳವಾರ ಬೆಳಗ್ಗೆ ಮೇಲೆಲ್ಲ ಫಸ್ಟು ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಬಂದೆ. ಯಾಕೆಂದರೆ ಮಾಪು ಫಸ್ಟ್ ಕೆಳಗಡೆನೇ ಕ್ಲೀನ್ ಮಾಡಿಬಿಡ್ತಿದ್ದೆ, ಆದರೆ ಮಾಪನ್ನ ಒಂದು ಸ್ವಲ್ಪ ವಾಶ್ ಮಾಡ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಟೆರೆಸ್ಗೆ ಹೋಗಿ ಮಾಪನ್ನ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಇಲ್ಲಿ ಆ ಧೂಳೆಲ್ಲ ಒರೆಸೋ ಕ್ಲಾತ್ ಕೂಡ ಎಲ್ಲ ವಾಶ್ ಮಾಡ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಒಂದೇ ಒಂದು ವಾಶ್ ಮಾಡಿಕೊಂಡು ಮಾಪನ್ನ ವಾಶ್ ಮಾಡಿಕೊಂಡು ಮೇಲೆಲ್ಲ ಒರೆಸ್ಬಂದು ಆಮೇಲೆ ಕೆಳಗಡೆ ಬಂದು ಇವ್ರಿಗೆ ಯಜಮಾನ್ರಿಗೆ ಟಿಫನ್ನು ಕೊಡಬೇಕಾಗಿತ್ತು. ಹಾಗಾಗಿ ಮೊಳಕೆ ಕಾಳು ಮೊಳಕೆ ಕಾಳು ಪಲ್ಯ ಮಾಡಿದ್ದೆ ಮತ್ತು ಚಪಾತಿ ಮಾಡಿದ್ದೆ. ಅವ್ರಿಗೆ ಚಪಾತಿ ಮಾಡಿಕೊಟ್ಟು ಇವಾಗ ನಾನು ಕೆಳಗಡೆ ಇನ್ನೂ ಮನೆ ಒರೆಸಿರ್ಲಿಲ್ಲ, ತಲೆಗೆ ಮೆಹಂದಿ ಅಪ್ಲೈ ಮಾಡಿಕೊಂಡು ಮನೆ ಒರೆಸ್ಕೊತಾ ಇದ್ದೀನಿ. ಈ ಚಳಿಗಾಲದಲ್ಲಿ ಆದಷ್ಟು ಹೇರ್ ಕೇರ್ ಮಾಡೋದ್ರಿಂದ ಏರ್ ಫಾಲ್ ಆಗೋದಿಲ್ಲ, ಮತ್ತು ಕೂದಲು ಕೂಡ ಫ್ರಿಝಿ ಫ್ರಿಝಿ ಆಗಿರುತ್ತಲ್ವ, ಹಾಗಾಗಿ ತುಂಬ ಸಿಕ್ಕಾಗ್ಬಿಡುತ್ತೆ ಫ್ರಿಝಿ ಫ್ರಿಝಿ ಆಗಿತ್ತು ಅಂದರೆ. ಆವಾಗ ಏರ್ ಫಾಲ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸಾಫ್ಟ್ ಆ್ಯಂಡ್ ಶೈನಿ ಆಗಿರುತ್ತೆ ಅಂಥೇಳಿ ಮೆಹಂದಿ ಹಚ್ಕೊಂಡಿದ್ದೀನಿ. ಮತ್ತು ನಾವು ಏನಾದ್ರು ಡೈ ಏನಾದ್ರು ಹಾಕ್ಕೋಬೇಕಂತಂದರೆ ಫಸ್ಟು ಮೆಹಂದಿ ಅಪ್ಲೈ ಮಾಡಿ ಆಮೇಲೆ ಡೈ ಹಾಕ್ಕೊಂಡ್ರೆ ಆದಷ್ಟು ಏರ್ ಫಾಲ್ ಆಗೋದಿಲ್ಲ. ಅದಕ್ಕೋಸ್ಕರ ಈಗ ಮೆಹಂದಿ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್, ಒಂದು ನಲವತ್ತು ನಿಮಿಷ ಅಷ್ಟೇ ಇಟ್ಕೊಂಡಿದ್ದೆ. ಯಾಕೆಂದರೆ ಈ ಸೀಸನಲ್ಲಿ ಕೋಲ್ಡ್ ಆಗಿಬಿಡುತ್ತಲ್ವ, ಅದಕ್ಕೋಸ್ಕರ. ಇನ್ನು ತಲೆ ಸ್ನಾನ ಮಾಡಿಕೊಂಡು ಇವಾಗ ದೇವ್ರ ಪೂಜೆಗೆ ಹೂ ಕಿತ್ಕೊಳ್ಳೋಣ ಅಂಥೇಳಿ ಇಲ್ಲಿ ಟೆರೆಸ್ಗೆ ಬಂದಿದ್ದೀನಿ. ಹೂ ಕಿತ್ಕೊಳ್ಳೋಣ ಅಂಥೇಳಿ ಟೆರೆಸ್ಗೆ ಬಂದ ಅಷ್ಟೊತ್ತಿಗೆ ಇವರೆಲ್ಲ ಔಷಧಿ ಸ್ಪ್ರೇ ಮಾಡ್ತಾಯಿದ್ರು, ಬಿಸಿಲು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಗಾಳಿ ಇರಲಿಲ್ಲ, ಬಿಸಿಲು ಜಾಸ್ತಿ ಇತ್ತು. ಹಾಗಾಗಿ ಇವು ಪೂಜೆ ಮಾಡೋ ಸಂಜೆ ಏನೋ ಅಂತ ಅಂದ್ಬಿಟ್ಟು ಇವರು ಔಷಧಿ ಎಲ್ಲ ಸ್ಪ್ರೇ ಮಾಡಿಬಿಟ್ಟಿದ್ರು. ಯಾರು ಹೇಳಿದರು ನಿಮಗೆ ನಾನು ಪೂಜೆ ಮಾಡಲ್ಲ ಅಂತೇಳಿ ಅಂಥೇಳಿ ಹೇಳ್ತಾ ಇದ್ದೆ. ಮ ನೀನು ಯಾವಾಗ ಯಾವಾಗಲೋ ಮಾಡ್ತೀಯ, ನನಗೇನು ಗೊತ್ತು, ಸಂಜೆ ಮಾಡ್ತಿರ್ತೀಯ, ಬೆಳಗ್ಗೆ ಮಾಡ್ತಿರ್ತೀಯ, ಯಾವಾಗಲೂ ಮಾಡ್ತಿರ್ತೀಯ, ನಮಗೇನು ಗೊತ್ತಾಗುತ್ತೆ ಅಂತೇಳಿ ಹೇಳ್ತಾಯಿದ್ರು.
ನಾ ಹೂವನ ಕಿತ್ಕೊಂಡು ವಾಶ್ ಮಾಡಿಕೊಂಡು ತೊಗೊಂಡು ಬಂದು ಪೂಜೆ ಮಾಡಿದೆ. ತುಂಬ ಟಯರ್ಡ್ ಆಗ್ತಿತ್ತು, ಬ್ಯಾಕ್ ಟು ಬ್ಯಾಕ್ ಕೆಲಸ, ಚಪಾತಿ ಪಲ್ಯ ಮತ್ತು ಮನೆ ಒರೆಸೋದು, ಪೂಜೆ, ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಪೂಜೆ ಮಾಡೋದು ಬೆಳಗ್ಗೆ ಶೂಟ್ ಮಾಡ್ಕೊಳ್ಳಿಲ್ಲ, ಹಾಗೆ ಈವ್ನಿಂಗ್ ಕೂಡ ಮಾಡಲಿಲ್ಲ, ಟೈಮ್ ಇರಲಿಲ್ಲ. ಸಂಜೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಇಲ್ಲಿ ಪ್ರತ್ಯಂಗಿರ ದೇವಸ್ಥಾನಕ್ಕೆ. ಹಾಗಾಗಿ ಹೊಸ್ಲಿಗೆ ನೀರು ಹಾಕ್ತಿದ್ದೆ, ಬೇಗ ಮಾಡಮ್ಮ ಪೂಜೆನ, ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೇಳಿದ್ರು ಯಜಮಾನ್ರು. ಅದಕ್ಕೋಸ್ಕರ ಬೇಗ ಬೇಗ ಸಂಜೆ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹಾಗೆ ಬ ದೇವಸ್ಥಾನದಿಂದ ಬರ್ತಾ ಒಂದು ಸ್ವಲ್ಪ ಬೇಲ್ಪುರಿ ನನಗೆ, ಹಾಗೆ ಮಗಳಿಗೆ ಮಸಾಲೆ ಪುರಿ ಎಲ್ಲ ತೊಗೊಂಡು ಬಂದ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ, ಹಾಗೆ ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.